ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇನ್ಮೇಲಿಂದ ಯಾವುದೇ ಹಸುಗಳು ಸೇಲ್ ಆಗೋದಿದ್ರೂ ನಾನು ನನ್ನ ವೀಡಿಯೋದಲ್ಲಿ, ಅಂದರೆ ನನ್ನ ಚಾನಲಲ್ಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲೂ ಕೂಡ ಒಂದು ಹಸು ಸೇಲ್ ಬಗ್ಗೆ ನಾನು ವಿಚಾರಿಸ್ತಾ ಇದ್ದೀನಿ. ಸೊ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ಹಸು ಇವಾಗ ಎರಡನೇ ಹಲ್ಲಿಗಾಗಿದೆ, ಅಂದರೆ ಹಲ್ಲು ಪೂರ್ತಿ ಆಗಿಲ್ಲ, ಎರಡನೇ ಹಲ್ಲು ಕೆಡಗಿದೆ. ಸೊ ಮೊದಲನೇ ಪಡ್ಡೆ. ಸೊ ಇದು ಬಂದು ಆಲ್ರೆಡಿ ಎಂಟು ತಿಂಗಳು, ಎಂಟೂವರೆ ತಿಂಗಳು ಹಸು. ಇವಾಗ ಒಂಬತ್ತು ತಿಂಗಳು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೊಂದು ವೀಕ್ ಹದಿನೈದು ದಿನದಲ್ಲಿ ಕರು ಹಾಕುವಂಥ ಹಸು. ನೀವು ಗಮನಿಸ್ಬೋದು, ಯಾವುದೇ ಪಡ್ಡೆ, ಮೊದಲನೇ ಪಡ್ಡೆ ಅಂತ ಹಸುಗಳಾಗಿದ್ದರೆ ಅವು ಯಾವುದೇ ಕಾರಣಕ್ಕೂ ಈ ಥರ ನೀಟಾಗಿ ಮುಟ್ಟಿಸ್ಕೊಳ್ಳೋಂಥ, ಮನೇಲಿ ಸಾಕಿರೋವಂಥವು ಆದರೆ ಮಾತ್ರ ಈ ಥರ ಮುಟ್ಟಿಸ್ಕೊಂಡು ಎಲ್ಲಿ ಎಲ್ಲಿ ಬೇಕಾದರೂ ಕೈ ಹಾಕಿದ್ರು ಸುಮ್ಮನೆ ನಿಂತ್ಕೊಳ್ಳುತ್ತೆ. ಬಟ್ ನಾವು ತಂದಿರೋ ಅಂಥ ಹಸುಗಳಲ್ಲಿ ಈ ಥರ ಯಾವುದೇ ರೀತಿಯ ನಾನು ಫಸ್ಟ್ ಹಸುಗಳಲ್ಲಿ ಈ ಥರ ಮುಟ್ಟಿಸ್ಕೊಳ್ಳಿಕ್ಕೆ ಅವಕಾಶನೇ ಇರಲ್ಲ. ಯಾಕಂದರೆ ಕೆತ್ತಲಿಗೆಲ್ಲ ಕೈ ಹಾಕ್ದಾಗ ಅವಕ್ಕೊಂಥರ ಇರಿಟೇಷನ್ ಆದಂಗೆ ಆಗ್ತಾ ಇರ್ತಲ್ವ, ಹಂಗಾಗಿ ಒದೆಯೋದು, ಹಾಗೆ ಆ ಕಡೆ ಈ ಕಡೆ ಓಡಾಡೋದು ಎಲ್ಲ ಇರುತ್ತೆ. ಬಟ್ ಈ ಹಸು ಅಬ್ಸರ್ವೇಷನ್ ನೋಡ್ತಾ ಇರ್ಬೋದು ನೀವು, ನೀವು ಎಲ್ಲೇ ಕೈ ಹಾಕು ಏನೇ ಮಾಡು ಅಲ್ಲಾಡೋದೇ ಇಲ್ಲ, ಅಷ್ಟು ನೀಟಾಗಿ ನಿಂತ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ ಎಲ್ರೂ ಕೂಡ. ಹಾಗೆಯೇ ನಾವು ಮಾತಾಡೋದು ಕೂಡ ಆಲಿಸ್ಕೊಳ್ಳುತ್ತೆ ಅಷ್ಟು ಚೆನ್ನಾಗಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ನಮ್ಮ ಯಜಮಾನ್ರಿಗಂತೂ ಫುಲ್ ಅಡಿಕ್ಟ್ ಆಗಿಬಿಟ್ಟಿದೆ. ಅವ್ರು ಮುಟ್ಟಿದ್ರೆ ಅವರು ಏನೇ ಮಾಡಿದರೂ ಅಲ್ಲಾಡೋದೇ ಇಲ್ಲ, ಸುಮ್ಮನೆ ನಿಂತಿನ ಜಾಗದಿಂದ ಅಲ್ಗಾಡೋದೇ ಇಲ್ಲ, ಅಷ್ಟು ಚೆನ್ನಾಗಿ ನಿಂತಿದೆ. ಸೊ ಇದು ಬಂದು ಪ್ಯೂರ್ ಎಚ್ ಎಫ್ನಲ್ಲಿ ಬ್ರೀಡ್ ಬರುತ್ತಲ್ವ, ಸೊ ಆ ಹಸು ಇದು ಮಿನಿಮಮ್ ಫಸ್ಟ್ನೇ ಪಡ್ಡಿನಲ್ಲಿ ಒಂದು ಹತ್ತರ ಒಳಗಡೆ, ಅಂದ್ರೆ ಒಂಬತ್ತು ಹತ್ತು ಲೀಟ್ರ್ ಹಾಲು ಕರೆಯುವಂಥ ಹಸು. ಸೊ ಹಾಗೆಯೇ ನೆಕ್ಸ್ಟ್ ಎರಡನೇ ಕರುವಿಗೆ, ಮೂರನೇ ಕರುವಿಗೆ ಅಂತ ಈ ಟೈಮ್ನಲ್ಲಿ ಹೋದ್ರಾಗ ಹತ್ತರ ಮೇಲೆ ಹನ್ನೆರಡು ಹದಿಮೂರು ಆ ಥರ ಲೀಟ್ರ್ ಹಾಲು ಕರಿಬೋದು. ಯಾಕಂದರೆ ಪ್ಯೂರ್ ಬ್ರೀಡ್ ಹಸು ಆಗಿರೋದ್ರಿಂದ ಇದು. ಇದನ್ನು ವಿಡಿಯೋ ಮಾಡಬೇಕು, ನನ್ನ ಚಾನಲ್ನಲ್ಲೇ ಅಪ್ಲೋಡ್ ಮಾಡಬೇಕು, ಯಾರಾದರೂ ಸೇಲ್ ತಗೊಳ್ಳೋ ಅಂಥವ್ರು ಯಾರಿದ್ರೆ ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಇದು ಒಂದೇ ಅಂತ ಅಲ್ಲ, ನೆಕ್ಸ್ಟು ಯಾವುದೇ ಹಸುಗಳನ್ನ ನಾವು ತಂದು ಮಾರಾಟ ಮಾಡಿದರೂ ಕೂಡ ಸೊ ಆ ವಿಡಿಯೋನ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರಿಗಾದ್ರೂ ಬೇಕಿದ್ರಲ್ಲಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಥಂಬ್ನೇಲ್ನಲ್ಲಿ. ಸೊ ದಯವಿಟ್ಟು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ನೀವು ತಗೊಬೋದು. ಹಾಗೆಯೇ ಈ ಈ ಟೈಮ್ನಲ್ಲಿ ತುಂಬ ಕಡೆ ಹುಡುಕ್ತಾ ಇರ್ತಾರೆ, ಹಸುಗಳಿದಾವ ಹಸುಗಳಿದಾವ ಅಂತ ಮನೆ ಮನೆಗೂ ಬಂದು ಕೇಳಿಕೊಂಡು ತಗೊಂಡೋಗ್ತಾರೆ. ಯಾಕಂದರೆ ಇವಾಗ ಹೈನುಗಾರಿಕೆಯಲ್ಲಿ ತುಂಬಾ ಫೇಮಸ್ ಆಗಿರೋರು ಇದ್ದಾರೆ, ಹಾಗೆ ಹೈನುಗಾರಿಕೆಯಿಂದಲೇ ಜೀವನ ಮಾಡೋರು ಇದ್ದಾರೆ. ನಾವು ಕೂಡ ಆ್ಯಕ್ಚುಲಿ ಹೈನುಗಾರಿಕೆಯಿಂದಲೇ ಜೀವನ ಮಾಡ್ತಾಯಿದ್ದೀವಿ. ಯಾಕಂದರೆ ಹಸುಗಳು ತರೋದು, ಅವು ಹಾಲು ಕರ್ಕೊಂಡು ನಾವು ಡೈರಿಗೆ ಹಾಕ್ಕೊಂಡು ಹಸುಗಳು ಮೇಂಟೈನ್ ಮಾಡೋದೇ ನಮ್ಮ ಕೆಲಸ. ಬಟ್ ಅದ್ರ ಮಧ್ಯೆ ಮಧ್ಯದಲ್ಲಿ ನಮ್ಮ ಯಜಮಾನ್ರು ಈ ಥರ ಒಂದು ಒಳ್ಳೊಳ್ಳೆ ಹಸುಗಳನ್ನ ತಂದು ಯಾರಿಗೆ ಬೇಕು ಅಂತ ಹೇಳ್ತಾರೆ ಅವರಿಗೆ ಮಾರಾಟ ಮಾಡ್ತಾರೆ. ಸೊ ಇದು ಕೂಡ ನನಗೆ ತುಂಬ ಇಷ್ಟ. ಮೊನ್ನೆ ಕೂಡ ಒಂದು ಹಸು ಕೊಟ್ವಿ, ಅದು ಕೂಡ ಇದಕ್ಕಿಂತ ತುಂಬ ಚೆನ್ನಾಗಿತ್ತು. ಬಟ್ ಏನಂದರೆ ಐಡಿಯಾ ಬರಲಿಲ್ಲ ನನಗೆ, ವಿಡಿಯೋ ಮಾಡ್ಕೊಬೇಕು ನಾನು ಈ ಥರ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದರೆ ಅದರಲ್ಲೂ ಕೂಡ ಅವ್ರಿಗೆ ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರಿಗೂ ಯೂಸ್ ಆಗುತ್ತೆ ಅನ್ನೋದೇ ಐಡಿಯಾ ಬರಲಿಲ್ಲ. ಸೊ ಇವಾಗ ನಾನು ಯೋಚನೆ ಮಾಡಿದಾಗ ಯಾಕೆ ಅನ್ನಿಸ್ತು, ಯಾಕೆ ಇದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡಬಾರ್ದು, ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ತೊಗೊಬೋದಲ್ವ, ಸುಮ್ಮನೆ ಯಾವ್ಯಾವ ಯಾವ್ಯಾವುದೋ ಊರಿಗೆ ಹೋಗಿ ಎಲ್ಲೆಲ್ಲೋ ವಿಚಾರಿಸಿ ಇದು ಮಾಡೋಕ್ಕಿಂತ ನನ್ನ ಚಾನಲ್ನಲ್ಲಿ ಮಾಡಿದರೆ ಇವ್ ನೋಡಿದವ್ರಿಗೆ ವ್ಯೂವರ್ಸ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಬಂದು ಕಾಂಟ್ಯಾಕ್ಟ್ ಮಾಡ್ತಾರಲ್ವ ಅನ್ನೋದಕ್ಕೋಸ್ಕರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಈ ಹಸು ಫಸ್ಟಿನಲ್ಲೇ ಎಷ್ಟು ಚ ಚೆನ್ನಾಗಿ ಕೆಚ್ಚಲೋಗ್ಬಿಟ್ಟಿದೆ ಅಂತ. ಹಾಗೆಯೇ ಈ ಕೆಚ್ಚಲಿನಲ್ಲಿ ನೀವೊಂದು ಅಬ್ಸರ್ವ್ ಮಾಡ್ಬೋದು, ಕೆಲವೊಬ್ಬರು ಹಾಲು ಕರೆಯೋಂಥ ಯಾವುದೋ ರೀತಿ ಅನ್ನೋದೇ ಗೊತ್ತಿರಲ್ಲ ಹೈನುಗಾರಿಕೆಯಲ್ಲಿ. ಒಂದು ಹಸು ತಗೊಂಡ್ರೆ ಫುಲ್ಲು ಈ ಥರ ವೈಟ್ ಇರೋವಂಥ ಒಂದು ಕೆಚ್ಚಲಿನಲ್ಲಿ ಕಪ್ಪು ಚುಕ್ಕೆ ಥರ ಹಿಂಗೆ ನೋಡ್ತಾ ಇರ್ಬೋದು, ತೊಟ್ಟುಗಳಲ್ಲಿ ನಾಲ್ಕು ಮೊಲೆನಲ್ಲೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಕಪ್ಪು ಮಚ್ಚೆ ಇರುತ್ತೆ. ಸೊ ಇಂಥವು ತುಂಬಾ ಬ್ರೀಡ್ ಹಸುಗಳು ಅಂತ ಹೇಳ್ಬೋದು. ಇದರಲ್ಲಿ ತುಂಬಾ ಹಾಲು ಕರೆಯೋಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಇವು ಬರೀ ಒಳ್ಳೊಳ್ಳೆ ಬ್ರೀಡ್ ಹಸುಗಳಲ್ಲಿ ಮಾತ್ರ ಈ ಥರ ಮಚ್ಚೆಗಳಿರೋದಾಗಲಿ ಅಥವಾ ಕಪ್ಪು ಕೆಚ್ಚಲಿದ್ದು ಅಥವಾ ಫುಲ್ಲು ವೈಟ್ ಕೆಚ್ಚಲಿದ್ದು ಈ ಥರ ಕಪ್ಪು ಮಚ್ಚೆ ಇರೋವಂಥ ಹಸುಗಳನ್ನೇ ಸೇ ನೀವು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ಇದ್ರ ರೇಟ್ ಬಂದು ಮಿನಿಮಮ್ ತೊಂಬತ್ತರಿಂದ ತೊಂಬತ್ತೈದು ಸಾವಿರದವರೆಗೂ ಇರುತ್ತೆ. ನಿಮಗೆ ಬೇಕು ಅನಿಸಿದಲ್ಲಿ ಈ ನನ್ನ ನಮ್ಮ ಯಜಮಾನ್ರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಫೋನ್ ಮಾಡಿ ನೀವು ಮಾತಾಡ್ಕೊಬೋದು. ಅದ್ರ ಬಗ್ಗೆ ಡೀಟೇಲ್ಸ್, ಇನ್ನೂ ಹೆಚ್ಚಿನ ಡೀಟೇಲ್ಸ್ನ ಅವ್ರು ಕೊಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ನನಗೊಂದು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you so much ಎಲ್ರಿಗೂ.